ನಮಸ್ಕಾರ davanagere, ಹೇಗಿದ್ರೆಲ್ಲರೂ? ನಿಮಗೋಸ್ಕರ ನೋಡ್ತಾ ಇರ್ಬೋದು ಒಂದು ಕಮರ್ಷಿಯಲ್ ಪ್ರಾಪರ್ಟಿ ತಗೊಂಡ್ಬಂದಿದ್ದೀನಿ. ನಿಟ್ಟುವಳ್ಳಿ ಸರ್ಕಲ್ ನೋಡ್ತಾ ಇದ್ರಲ್ಲ ಗೈಸ್, ಇದೆ ನಿಟ್ಟುವಳ್ಳಿ ರೋಡಲ್ಲಿ ಇರೋಂಥ ಪ್ರಾಪರ್ಟಿ forty sixty. Someshwara school ಇದೆ ನೋಡ್ತಾ ಇರ್ಬೋದು ಪಕ್ಕದಲ್ಲಿ. ಸೋಮೇಶ್ವರ ಸ್ಕೂಲ್ ಪಕ್ಕದಲ್ಲೇ ಇರೋಂಥ ಈ property forty sixty north facing ಆಗಿರುತ್ತದೆ. ಈ ಸೈಟ್ ಫಾರ್ ಸೇಲಿಗಿದೆ ಕಮರ್ಷಿಯಲ್ ಪ್ರಾಪರ್ಟಿ. ಇದ್ರ ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ನಂಬರ್ ಕೊಟ್ಟಿರ್ತೀನಿ. ಇದ್ರ ಪ್ರೈಸ್ ರಿಲೇಟೆಡ್ ಎಲ್ಲ ನೀವು ಎನ್ಕ್ವೈರಿ ಮಾಡ್ಬೋದು ಅಂತ ತಿಳಿಸ್ಕೊಡ್ತಾ ಇದೀನಿ. ಸರೌಂಡಿಂಗ್ ಲೊಕೇಶನ್ ನೋಡ್ತಾ ಇರ್ಬೋದು ಯಾವ ತರ ಇದೆ. ನಿಮ್ಮ ಅಕ್ಕದಲ್ಲಿ ಅಕ್ಕಪಕ್ಕ ಎಲ್ಲ ಸ್ಕೂಲ್ ಆಗಿರ್ಬೋದು, ಕಾಲೇಜ್, ನಿಮಗೆ ಅದೇ ತರ ನಿಮಗೆ ಮೆಡಿಕಲ್ಸ್ ಎ ಟು ಝೆಡ್ ಎಲ್ಲ ಕನ್ವೀನಿಯಂಟ್ ಇರೋಂಥ ಕಮರ್ಷಿಯಲ್ ಪ್ರಾಪರ್ಟಿ ಫಾರ್ ಸೇಲಿಗಿದೆ ಗೈಸ್. ಇಂಟ್ರೆಸ್ಟೆಡ್ ಇದ್ದರು ಡಿಸ್ಕ್ರಿಪ್ಷನ್ ಅಲ್ಲಿ ನಂಬರ್ ಕೂಡ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು. ಅದೇ ತರ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾ ಇರ್ಬೋದು ಸರ್ಕಲ್ ಇಂದ ನಿಮಗೆ ಜಸ್ಟ್ ಒಂದು ಟ್ವೆಂಟಿ ಮೀಟರ್ಸ್ ಡಿಸ್ಟೆನ್ಸ್ ಅಲ್ಲಿ ಇರೋಂಥ ಪ್ರಾಪರ್ಟಿ ಗೋಸ್ಕರ ನಮ್ಮ ಮೇನ್ ಎಕ್ಸಾಕ್ಟ್ ನಿಟ್ವಳ್ಳಿ ಸರ್ಕಲ್ ಅಲ್ಲಿ ನೋಡ್ತಾ ಇರ್ಬೋದು. ನಿಟ್ವಳ್ಳಿ ಸರ್ಕಲ್ ಆಗಿರ್ಬೋದು, ಪೊಲೀಸ್ ಸ್ಟೇಷನ್ ಆಗಿರ್ಬೋದು, ನಿಮಗೆ ಇಲ್ಲೇ ಬರೋಂಥ ಫಾರ್ಟಿ ಸಿಕ್ಸ್ಟಿಯಲ್ಲಿ ನಿಮಗೆ ಒಂದು ಕಮರ್ಷಿಯಲ್ ಪ್ರಾಪರ್ಟಿ ಇದೆ. ಇಲ್ಲೇ ಪ್ರಾಪರ್ಟಿ ಫಾರ್ಟಿ ಸಿಕ್ಸ್ಟಿ ಇದೇ ಪ್ರಾಪರ್ಟಿನ. ಅದೇ ತರ ನಿಮಗೆ ಸೋಮೇಶ್ವರ ಸ್ಕೂಲ್ ಕೂಡ ಇದೆ ಪಕ್ಕದಲ್ಲೇ. ಸೋಮೇಶ್ವರ ಸ್ಕೂಲ್ ನಿಮಗೆ ಈ ಸೆಂಟ್ರಲ್ ಇರೋಂಥ ಫಾರ್ಟಿ ಸಿಕ್ಸ್ಟಿ ಪ್ರಾಪರ್ಟಿ ಫಾರ್ ಸೇಲಿಗಿದೆ ಗೈಸ್. ಕಮರ್ಷಿಯಲ್ ಪ್ರಾಪರ್ಟಿ ಆಗಿರುತ್ತೆ, ಒಂದು ಬೆಸ್ಟ್ ಪ್ರೈಸಲ್ಲೇ ಕೊಡ್ತಾ ಇದ್ದಾರೆ. ರೇಟ್ ಆಗಿರ್ಬೋದು ಎಲ್ಲ ನೀವು ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ ಆರಾಮಾಗಿ ನೀವು ಪರ್ಚೇಸ್ ಮಾಡ್ಬೋದು ಅಂತ ತಿಳಿಸ್ಕೊಡ್ತಾ ಇದೀನಿ. ಅದೇ ತರ ಪಕ್ಕದಲ್ಲೇ ನಿಮ್ಗೆ ಅಪೋಲೋ ಅಪೋಲೋ ಫಾರ್ಮಸಿ ಇದೆ. ನಿಮಗೆ ಸರೌಂಡಿಂಗ್ ಎಲ್ಲ ನಿಟ್ಟುವಳ್ಳಿ ರೋಡ್ ಅಂದ್ರೆ ಆಟೋಮೆಟಿಕ್ ನಿಮಗೆ ಗೊತ್ತಾಗಿರುತ್ತದೆ. ಎಲ್ಲ ಕ್ಲಿಯರೆನ್ಸ್ ಇರೋ ಅಂತ ನಿಮಗೆ ಸೋಮೇಶ್ವರ ಸ್ಕೂಲ್ ಪಕ್ಕದಲ್ಲಿರೋ ಅಂತ ಫಾರ್ಟಿ ಸಿಕ್ಸ್ಟಿ ನೋಡ್ತಾ ಇರ್ಬೋದು ಯಾವ ಥರ ಇದೆ. ಇದು ಫೇಸಿಂಗ್ ಬಂದ್ಬಿಟ್ಟು ನಿಮಗೆ ನಾರ್ತ್ ಫೇಸಿಂಗ್ ಆಗಿರುತ್ತೆ. ಅವರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಹೆಚ್ಚಿನ ಮಾಹಿತಿ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ.